ಅಣ್ಣ, ಯಾರ ಇದ್ದೀರಾ?
ಓ ಬನ್ನಿ ಬನ್ನಿ ಬನ್ನಿ, ಹುಷಾರು. ಅಲ್ರಿ, ಒಬ್ರೇ ಬಂದಿದ್ರಲ್ಲ, ಯಾರೇ ಕರ್ಕೊರ್ಬೇಕು ತಾನೆ? ಒಬ್ರೇ ಯಾಕೆ ಬರಕ್ ಹೋದ್ರಿ?
ನಿನ್ನೆ ಮೊನ್ನೆ ಕೂಡ ಇರೋ ಕರ್ಕೊಬರ್ಬೋದಿತ್ತು, ಹುಟ್ಟಾಗಿಂದನೂ ಇದೆ ಅಲ್ವೇ?
ಅಯ್ಯ ಬಾ ಗುರು, ದೇವ್ರೊಬ್ರು ಕೊಟ್ಟಿರ್ತಾನೆ, ಒಬ್ರು ಕಿತ್ಕೊಂಡಿರ್ತಾನೆ. ಅದ್ ಸರಿ, ಇವಾಗ ಎಲ್ಲಿಗೆ ಹೋಯ್ತಾ ಇದೆಯೇ?
ಅದಾ ಸರ್ಕಾರದ ಯೋಜನೆಯಲ್ಲಿ ನೋಂದಣಿ ಮಾಡಿಸಿದ್ರೆ ಕಣ್ಣು ಕಣ್ಣಾಕ್ಸ್ಕೊಡ್ತಾರಂತೆ, ಅದಕ್ಕೆ ಹೆಸರು ಕೊಡವಾ ಅಂತ ಹೋಯ್ತಿದ್ದೆ. ನೀವು?
ಹೌದಾ, ಬಾ ಬಾ ಕುತ್ಕೋ. ಅದ್ ಸರಿ, ಸರ್ಕಾರದಿಂದ ಕಣ್ಣು ಗಿಣ್ಣು ಹಾಕ್ಸ್ಕೊಡ್ತಾರೆ ಅಂತ ನನಗೂ ಕಾಲ್ ಗೀಲ್ ಹಾಕ್ಸ್ಕೊಟ್ಟಾರ?
ಅಣ್ಣ, ನಿನಗೆ ಕಾಲಿಲ್ವಾ?
ಏ ಅಲ್ಲ, ಕಾಲಿರೋದು ಬಲ್ ನನ್ ಮಗ. ನನ್ಗೆ ಕಣ್ಣೈತೆ ಕಾಲಿಲ್ಲ, ನಿನ್ಗೋ ಕಾಲೈತೆ ಕಣ್ಣಿಲ್ಲ. ನನ್ಗೋ ಹೋಗ್ಬೇಕು ಅನ್ಸಿದಾಗ ಹೋಗಕ್ಕಾಗಲ್ಲ, ನಿನ್ಗೋ ನೋಡ್ಬೇಕು ಅನ್ಸಿದಾಗ ನೋಡಕ್ಕಾಗಲ್ಲ. ಅಯ್ಯೋ ದೇವ್ರೇ.
ಅಣ್ಣ, ಇಲ್ಲಿ ಗೌರ್ಮೆಂಟ್ ಕಣ್ಣಾಸ್ಪತ್ರೆಗೆ ಹೆಂಗ್ ಹೋಗೋದು?
ಅದಾ ಎದುರುಗಡೆ ಕಾಣ್ತಾ ನೋಡು.
ಆ ಕಡೆಗಾ?
ಹಾ,
ಅಣ್ಣ, ನೀವ್ಯಾವ ಕಡೆಗೆ ಹೋಯ್ತಾ ಇದ್ದೀರಾ?
ಆ ಕಡೆಗೆ ಹೆಂಗ್ ಹೋಯ್ತೀಯಾ? ಐವೆರಡು ದಾಟಕ್ಕಾಯ್ತದ? ನಿಂಬೆಹಣ್ಣಾಗ ಹೋಯ್ತೀಯ? ನಿಂಬೆಹಣ್ಣು.
ಅದಕ್ಕ ಅದಕ್ ನೀವಿದ್ದೀರಲ್ಲಣ್ಣ. ಅಣ್ಣ, ಒಂದ್ ಮಾತಾಡಲ?
ಹಾ,
ನನ್ ಪ್ರಕಾರ ಅಂಗಗಳಿಗಷ್ಟೇ ವೈಕಲ್ಯ ಅಲ್ಲ ಕಾರಣ. ಮನ್ಸ್ ಮಾಡಿದ್ರೆ ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು ಕಾರಣ. ಎಷ್ಟೋ ಜನಕ್ಕೆ ಎಲ್ಲ ನೆಟ್ಕಿದ್ದು ಏನು ಮಾಡಕ್ಕಾಯ್ತಿಲ್ಲ.
ಅಂದ್ರೆ
ಮನ್ಷ ಒಬ್ರಿಗೊಬ್ರಿಗೆ ಆಗದೆ ಹೋದ್ಮೇಲೆ ಯಾತಕಣ?
ಅದ್ಬಿಡು, ಇವಾಗ ಅಲ್ಲಿ ಹೋಗ್ಬೇಕಲ್ಲ, ಏನ್ ಮಾಡೋದು?
ನಂತ ಒಂದ್ ಐಡಿಯಾ ಐತೆ ಅಣ್ಣ.
ಏನು?
ಅಣ್ಣ, ಬಣ್ಣ ಇಲ್ಲಿ.
ಹ್ಞೂ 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 ಆಯ್ತು ಆಯ್ತು ಆಯ್ತು. ಓಯ್, ಕಣ್ ಬಂದ್ಬಿಡ್ತಾ ನಿಂಗೆ?
ಏ ಅಣ್ಣ, ಇದ್ ನೀನೇಯಾ? ನಿಂಗೂ ಕಾಲ್ ಬಂದ್ಬಿಡ್ತಾ?
ಹ್ಞೂ ಹ್ಞೂ ಹ್ಞೂ.
ಏಯ್ ಏಯ್ ಏಯ್.
ಏ ಏ.
ಈ ವೇಳೆ ನಾವು ತಿಳಿದುಕೊಳ್ಬೇಕಾಗಿರೋದು ಏನ್ ಗೊತ್ತಾ? ನಮ್ಮ ದೌರ್ಬಲ್ಯಗಳನ್ನ ಬದಿಗಿಟ್ಟು ನಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಡಬೇಕು. ನಮ್ಮವರ ಸಹಕಾರ ಪಡೆದು ಮುನ್ನುಗ್ಗಬೇಕು. ನಮ್ಮ ಶಕ್ತಿ ಮತ್ತೊಬ್ಬರಿಗೆ ದಾರಿ ತೋರಿದರೆ ಅವರ ಸಹಕಾರ ನಮ್ಮ ಬದುಕಿಗೂ ಬೆಳಕಾದೀತು. ಸಹಕಾರ, ಸಹಬಾಳ್ವೆಯೇ ನಮ್ಮ ಗೆಲುವಿಗೆ ಇರುವ ಉತ್ತಮ ಮಾರ್ಗ. ನೀವು ಬದುಕುತ್ತಾ ಮತ್ತೊಬ್ಬರ ಬದುಕಿಗೂ ನೆರವಾಗುವುದೇ ಸಾರ್ಥಕ ಬದುಕಿನ ಮೂಲಮಂತ್ರ.